ಅಲ್ಲಿಂದಲೇ ಮಾತು ಶುರು ಮಾಡೋಣ.
ಏನು ಇದು, this is ಓಕೆ, ಮೊದಲನೇದಾಗಿ I am extremely sorry, ಸ್ವಲ್ಪ ಲೇಟ್ ಆಯಿತು.
To the camera. ಹಾ.
ಆ್ಯಂಡ್ ಎಲ್ರಿಗೂ ನಮಸ್ಕಾರ. ರಾಧೇಯ cinema, I think this whole thing was new experience ನನಗೆ. ಫಸ್ಟ್ ಟೈಮ್ ಅಜಯ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದಾಗಿರಲಿ, ವೇದ್ ಗುರು ಸರ್ ಅವ್ರ ಡೈರೆಕ್ಷನಲ್ಲಿ ವರ್ಕ್ ಮಾಡೋದಾಗಿರಲಿ, I think everything was a new experience. And ಅಮೃತ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ, ನ್ಯೂಸ್ ರಿಪೋರ್ಟರ್. ಫಸ್ಟ್ ಟೈಮ್ ಒಂದು news reporter character, girl with lot of passion. ಒಂದು ಲೋಕಲ್ ಚಾನೆಲಲ್ಲಿ ಕೆಲಸ ಮಾಡ್ತಿರ್ತಾಳೆ. ಒಂದು ದೊಡ್ಡ ಚಾನೆಲಲ್ಲಿ ಕೆಲಸ ಸಿಗಬೇಕು ಅನ್ನೋ ಒಂದು ಡಿಸೈರ್, ಒಂದು ಪ್ಯಾಷನ್ ಇರುತ್ತೆ ಆ ಹುಡುಗಿಗೆ. ಆ್ಯಂಡ್ ಆ ಜರ್ನಿಯಲ್ಲಿ she meets Radheya. So ಅಲ್ಲಿಂದ ನಂದೊಂದು ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ. ಅದು ನಂದೇನಿದ್ರೆ ಅದು ಲವ್ ಟ್ರ್ಯಾಕ್ ಅಷ್ಟೇ. ಆ್ಯಂಡ್ I think ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ ಅಜಯ್ sir also he's been a wonderful support and a wonderful co-star. ನನಗೆ ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಈ ಸಿನಿಮಾ ಸೈನ್ ಮಾಡೋದು ಮುಂಚೆ ಅಜಯ್ ಸರ್, ನಾನು ನಿಮಗೂ ಹೇಳಿರಲಿಲ್ಲ ಇದು, a lot of people I don't know, it's difficult, he's a little strict ಅಂತೆಲ್ಲ ಹೇಳಿದ್ರು ಸರ್ ನನಗೆ. ಬಟ್ ಅವ್ರ ಜೊತೆ ವರ್ಕ್ ಮಾಡಿದ್ಮೇಲೆ ಗೊತ್ತಾಯಿತು, he's a wonderful person. ನಾವು ಆ್ಯಕ್ಚುಲಿ ಶೂಟಿಂಗ್ ಆದಮೇಲೆ ಸೈಡಲ್ಲಿ ಕೂತ್ಕೊಂಡು ಏನಾದರೂ ಮಾತಾಡ್ಕೊಂಡಿರ್ತಿದ್ವಿ ಅಬೌಟ್ ಮಾರ್ಕೆಟಿಂಗ್ ಆರ್ ಸಿನಿಮಾ, ಅದೇ ಅದೇ ಮಾತಾಡ್ಕೊಂಡಿರ್ತಿದ್ವಿ. So sir, thank you so much for the support. And Ved Guru sir ಬಗ್ಗೆ ಮಾತಾಡಲೇಬೇಕು. Seriously, it is not a joke. ಒಂದು ಡೈರೆಕ್ಷನ್ ಆ್ಯಂಡ್ ಪ್ರೊಡಕ್ಷನ್ ಎರಡನ್ನೂ ಹ್ಯಾಂಡಲ್ ಮಾಡೋದು. I think ಅವರು ಮೇನ್ ಎಲ್ಲಿ ಅವ್ರ ವೈಫ್ ಎಲ್ಲಿದ್ದಾರೆ? She also used to be on set. ಪಾಪ ಅವರು ಅಲ್ಲೇ ಇದ್ದು ಎಲ್ಲ ನೋಡ್ಕೋತಿದ್ರು. It is definitely not easy. ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ನ ನೋಡಿದ್ದಾರೆ ಅವರು ಈ ಥ್ರೂ ಔಟ್ ಈ ಶೂಟಿಂಗಲ್ಲಿ, but he still made it a point to come till here. So ಇದು ಒಂದು kick start of our promotions ಅಂತಾನೆ ಹೇಳ್ಬೋದು. ಇಲ್ಲಿಂದ ನಮ್ಮ ಸಾಂಗ್ಸ್ ರಿಲೀಸ್ ಆಗ್ತಿದೆ, ಟ್ರೇಲರ್ ಇದೆ, there's a lot to happen. So ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.